ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯ ಸಂಘಟನಾ ಕಾರ್ಯದರ್ಶಿ. ಇವತ್ತು ದಿನಾಂಕ ಮೂರು ಐದು ಎರಡ್ ಸಾವಿರದ ಇಪ್ಪತ್ತೈದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಕೇಂದ್ರ ಕಚೇರಿ ರಾಜಾಜಿನಗರದಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಸದಸ್ಯರೆಲ್ಲ ಸೇರಿರುವಂತಹ ಕಾರಣ ಏನು ಅಂದ್ರೆ, ಏನು ಒಬ್ಬ ಅವಿವೇಕಿ ಗಾಯಕ ಕನ್ನಡ ಚಿತ್ರರಂಗದಲ್ಲಿ ಸಾಕಷ್ಟು ಕನ್ನಡದ ಗೀತೆಗಳನ್ನು ಹಾಡಿರುವಂತಹ ಉತ್ತರ ಭಾರತದ ಒಬ್ಬ ಅವಿವೇಕಿ ಗಾಯಕ ಕನ್ನಡಿಗರನ್ನ ಭಯೋತ್ಪಾದಕರು ಅಂತ ಕರೆದಿದ್ದಾನೆ. ಕರ್ನಾಟಕ ರಾಜ್ಯದಲ್ಲಿ ಏನ್ ನಡೀತಾ ಇದೆ? ಕೆಲವೇ ದಿನಗಳ ಹಿಂದೆ ಏರ್ಫೋರ್ಸ್ ಅಧಿಕಾರಿಯೊಬ್ಬ ರಸ್ತೆಯಲ್ಲಿ ಕಿತ್ತಾಡ್ಕೊಂಡು, ಅವನೇ ಮಾಡಿದಂತ ಅಪಘಾತಕ್ಕೆ ಕಿತ್ತಾಡ್ಕೊಂಡು ಕನ್ನಡಿಗರು ವಿರೋಧಿಗಳು, ಹಿಂದಿ ವಿರೋಧಿಗಳು, ಹಿಂದಿ ಭಾಷಿಕರ ವಿರೋಧಿಗಳು ಅಂತ ಹೇಳಿ ಕನ್ನಡಿಗರ ಮೇಲೆ ಹತ್ಯೆ ಹಲ್ಲೆ ಮಾಡಿ ಕನ್ನಡಿಗರ ವಿರುದ್ಧ ಮಾತನಾಡಿದಂಥದ್ದು. ಈ ರೀತಿಯಾಗಿ ಕರ್ನಾಟಕದಲ್ಲಿ ಹಿಂದಿ ಭಾಷಿಕರು ಅವಹೇಳನ ಹತ್ಯೆಗಳು ಹೆಚ್ಚಾಗ್ತಾ ಹೋಗ್ತಾ ಇದೆ. ಈ ನಿಟ್ಟಿನಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಈ ಅವಿವೇಕಿ ಗಾಯಕನ ಮುಖಕ್ಕೆ ಮಸಿ ಬಳಿಯುವಂತ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದೀವಿ. ಇದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಕನ್ನಡ ಚಿತ್ರರಂಗದ ನಿರ್ಮಾಪಕರಿಗೆ ಮತ್ತು ಸಂಗೀತ ನಿರ್ದೇಶಕರುಗಳಿಗೆ ಒಂದು ಆಗ್ರಹವನ್ನ ಮಾಡ್ತಾ ಇದ್ದೀವಿ. ಈ ಅವಿವೇಕಿ ಗಾಯಕನ ಕೈಲಿ ಇನ್ನು ಮುಂದಿನ ದಿನಗಳಲ್ಲಿ ಯಾವುದೇ ಕನ್ನಡದ ಹಾಡುಗಳನ್ನ ಹಾಡಿಸಬಾರ್ದು ಮತ್ತು ಬೆಂಗಳೂರಿಗೆ, ಕರ್ನಾಟಕಕ್ಕೆ ಯಾವುದೇ ವೇದಿಕೆ ಕಾರ್ಯಕ್ರಮಗಳಿಗೂ ಈ ವಿವೇಕಿ ಸೋನು ನಿಗಮನ್ನ ಕರೆಸಬಾರ್ದು ಅಂತ ಹೇಳಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಆಗ್ರಹ ಮಾಡ್ತಾ ಇದೆ. ಈಗ ಇವನ ಭಾವಚಿತ್ರಕ್ಕೆ ಮಸಿ ಬಳಿಯುವ ಮುಖಾಂತರ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇವನ ಹೇಳಿಕೆಯನ್ನ ವಿರೋಧಿಸುತ್ತೆ. ಕನ್ನಡ ವಿರೋಧಿ ಸೋನು ನಿಗಮನಿಗೆ
ಧಿಕ್ಕಾರ, ಧಿಕ್ಕಾರ.
ಕನ್ನಡ ವಿರೋಧಿ ಸೋನು ನಿಗಮನಿಗೆ
ಧಿಕ್ಕಾರ, ಧಿಕ್ಕಾರ.
ಕನ್ನಡ ವಿರೋಧಿ ಸೋನು ನಿಗಮನಿಗೆ
ಧಿಕ್ಕಾರ, ಧಿಕ್ಕಾರ.
ಕನ್ನಡದ ಭಯೋತ್ಪಾದಕ ಸೋನು ನಿಗಮಿಗೆ
ಧಿಕ್ಕಾರ, ಧಿಕ್ಕಾರ.
ಒಂಚೂರೆಲ್ಲ ನಿಂತ್ಕೊಂಡ್ಬಿಡಿ. ಬಂಧುಗಳೇ, ಈಗ ಈ ರೀತಿಯಾದಂತಹ ನೀಚ ಕೃತ್ಯಗಳು, ಹೇಳಿಕೆಗಳು ಇನ್ಮುಂದೆ ಕರ್ನಾಟಕ ರಾಜ್ಯದಲ್ಲಿ ಹಿಂದಿ ಭಾಷಿಕರು ಮಾಡಬಾರ್ದು ಅಂತ ಹೇಳಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಆಗ್ರಹಿಸುತ್ತೆ. ಅದೇ ರೀತಿಯಾಗಿ ಈಗ ಪಕ್ಷದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಆದಂತಹ ರಘುನಂದನ್ ರವರು ಒಂದೆರಡು ವಿಚಾರಗಳನ್ನ ಮಾತನಾಡಬೇಕು ಅಂತ ಹೇಳಿ ನಾನು ಕೇಳ್ಕೊತೀನಿ.
ಸ್ನೇಹಿತರೆ ನಮಸ್ಕಾರ. ಇದು ಸಾಮಾನ್ಯವಾಗಿ ಪರಭಾಷಿಕರಿಗೆ, ಅದರಲ್ಲೂ ಹಿಂದಿ ಭಾಷಿಕರಿಗೆ, ಪರಭಾಷಿಕರು ಅಂದ್ರೆ ಈಗ ನಾನು ಯಾಕೆ ಹೇಳ್ತೀನಿ ಅಂತಂದ್ರೆ, ಮುಖ್ಯವಾಗಿ ಹಿಂದಿ ಭಾಷಿಕರನ್ನ ಯಾಕೆ ನಾನು ಇದು ಮಾಡ್ತೀನಿ ಅಂದ್ರೆ, ಈಗಾಗಲೇ ಹೋದ ತಿಂಗಳಾದಂತಹ ಘಟನೆ ವಿಂಗ್ ಕಮಾಂಡರ್ ಏನ್ ಮಾಡಿದ್ರು ಗೊತ್ತಿದೆ. ಅದರ ಆಚೆಗೆ ಅದರ ಆಚೆಗೆ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅಂತ ಇದ್ರು, ಎಸ್ ಪಿ ಬಿ ಅವರು ಹೊರದೇಶ ಹೊರ ರಾಜ್ಯದಿಂದ ಬಂದಂತ ಒಬ್ಬ ಗಾಯಕ. ಆದ್ರೆ ಕನ್ನಡವನ್ನ ಎಷ್ಟು ಗೌರವಿಸಬೇಕು ಮತ್ತೆ ಕನ್ನಡವನ್ನ ನನ್ನ ತಾಯಿ ಮನೆ ಇದು, ನನ್ನ ನೆಲ ಇದು ಅನ್ನೋ ರೀತಿಯಲ್ಲಿ ಅದನ್ನ ಗೌರವಿಸಿ ಕನ್ನಡ ಹಾಡುಗಳನ್ನ ತುಂಬಾ ಇಷ್ಟಪಟ್ಟು ಕನ್ನಡ ಹಾಡುಗಳ ಹಾಡುಗಳಿಗೆ ಜೀವ ತುಂಬಿದಂತ ಒಬ್ಬ ಮಾಂತ್ರಿಕ ಅಂತ ಹೇಳ್ಬೋದು ಎಸ್ ಪಿ ಬಾಲಸುಬ್ರಹ್ಮಣ್ಯನ್. ಅವ್ರನ್ನ ಇವತ್ತಿಗೂ ನಮ್ಮ ಎಷ್ಟೋ ಭಾಗದಲ್ಲಿ ಅವ್ರ ಫೋಟೋಗಳನ್ನ ಇದ್ ಮಾಡಿ ಅವ್ರದ್ದೇ ಸಂಘಗಳನ್ನ ಕಟ್ಕೊಂಡು ಇವತ್ತು ಕರ್ನಾಟಕದಲ್ಲಿ ಅವ್ರನ್ನ ಆರಾಧಿಸುವಂತ ಕಲಾಭಿಮಾನಿಗಳು ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಇರುವಾಗ ಅದೇ ಒಂದ್ ನಿಟ್ಟಲ್ಲಿ ನಾವು ಸೋನು ನಿಗಮ್ ಅವ್ರು ಎಲ್ಲಿಂದನೋ ಯಾರೋ ಏನೋ ಅನ್ನೋದು ಯಾವುದನ್ನು ನೋಡದೆ ಒಂದು ಕಲೆಯ ಆಧಾರದ ಮೇಲೆ ಅವರನ್ನ ಒಂದು ಕಲಾ ಕಲಾಭಿಮಾನಿಗಳು ಎಲ್ಲ ಗೌರವಿಸ್ತದಂತ ಇಂಥ ಅಯೋಗ್ಯ ಯಾರು ಅಂದ್ರೆ ಅಂದ್ರೆ ಇಂಥ ಒಬ್ಬ ಇವನ್ನ ನಾವ್ ಯಾಕೆ ಕನ್ನಡಿಗರು ಹೇಗೆ ಗೌರವಿಸ್ತಾ ಇದಾರೆ ಅಂದ್ರೆ ನನಗಂತೂ ಒಂದು ರೀತಿ ಇದಾಗ್ಬಿಟ್ಟಿದೆ. ಯಾಕಂದ್ರೆ ತುಂಬಾ ಜನ ಅವ್ರ ಅಭಿಮಾನಿಗಳಿದ್ದಾರೆ. ಅಂದ್ರೆ ಬಾಲಿವುಡ್ ನಲ್ಲಿ ಇದೇ ಸಿಗದೆ ಇರುವಂತ ನೆಲಕಚ್ಚಿ ಹೋದಂತ ಒಬ್ಬ ಗಾಯಕ ಕೊನೆಗೆ ಅವನಿಗೆ ಪುನರ್ಜನ್ಮ ಕೊಟ್ಟಿದ್ದು ಕನ್ನಡ. ಆದ್ರೆ ಕನ್ನಡನ ಕನ್ನಡಿಗರನ್ನ ಕನ್ನಡವನ್ನ ಒಂದ್ ರೀತಿ ಆ ಏನ್ ಹೇಳ್ತೀವಿ ಭಯೋತ್ಪಾದಕರಿಗೆ ಹೋಲಿಕೆ ಮಾಡಿದಂತ ಇಂಥ ಅಯೋಗ್ಯರಿಗೆ ನಮ್ ಧಿಕ್ಕಾರ ಇದೆ. ಇದು ಇನ್ನೊಂದು, ಇದೆಲ್ಲ ಹೇಗೆ ಈ ಭಾವನೆಗಳು ಇದಾಗುತ್ತೆ ಅಂತಂದ್ರೆ ನೋಡಿ, ಮೊನ್ನೆ ಯಾರೋ ಒಬ್ಬ ವಿಂಗ್ ಕಮಾಂಡರ್ ಹೆಂಗೆ ವಿಡಿಯೋ ಮಾಡಾಕ್ತ ಈ ತರ ಹೊರ ರಾಜ್ಯದಿಂದ ಬಂದಂತ ಕುತಂತ್ರಿ ನಮ್ಮ ನಾಡ ವಿರೋಧಿ ಜನರು ಈ ರೀತಿ ವಿಡಿಯೋಗಳನ್ನು ಮಾಡಿ ಬೇರೆ ಬೇರೆ ಅಂದ್ರೆ ಬೇರೆ ಬೇರೆ ಪ್ಲಾಟ್ಫಾರ್ಮ್ ಅಲ್ಲಿ ಅದು ವೈರಲ್ ಆಯ್ತಾ, ಬೇರೆ ಬೇರೆ ಜನಗಳು ಈ ರೀತಿ ಅಂದ್ರೆ ಒಟ್ಟಾರೆ ಭಾರತ್ ನ್ಯಾಷನಲ್ ಲೆವೆಲ್ ಅಲ್ಲಿ ಒಂದು ಭಾವನೆ ಅಂದ್ರೆ ಕನ್ನಡ ವಿರೋಧಿ ಭಾವನೆಯನ್ನ ಹುಟ್ಟಾಕ್ಲಾಗ್ತಾ ಇದೆ. ಸೊ ಇದು ಇದಕ್ಕೆ ಇದು ಇದು ಇದಕ್ಕೆ ಇಲ್ಲ ಸ್ಥಳೀಯ ರಾಜ್ಯ ರಾಜಕಾರಣ ಇರ್ಬೋದು, ಕೇಂದ್ರ ರಾಜಕಾರಣ, ಕೇಂದ್ರ ಏನ್ ಮಾಡ್ತಾ ಇದೆ, ಹಿಂದಿ ಏರಿಕೆ ಮಾಡ್ತಾ ಇದೆ. ಈಗ ಒಕ್ಕೂಟ ರಾಷ್ಟ್ರ ಅಲ್ಲ ಆಗಿಲ್ಲ ಇದು, ಇದೊಂಥರ ಅದೇ ಸರ್ವಾಧಿಕಾರಿ ಆಡಳಿತ ಆಗ್ಬಿಟ್ಟಿದೆ ಒಂದು. ಯಾಕಂದ್ರೆ ಕಾಂಗ್ರೆಸ್ ಅದ್ರ ಯಾವ ಅದ್ರ ವಿರೋಧಿ ಯಾವ್ದು ಅಂದ್ರೆ ಕನ್ನಡ ಪರ ಇದನ್ನ ಯಾವ ಕಾಯ್ದೆ ಅಥವಾ ಇನ್ನೊಂದನ್ನ ನಡೆ ನಡೆಗಳನ್ನ ಮಾಡ್ತಾ ಇಲ್ಲ. ಕೇಂದ್ರ ಹಿಂದಿ ಏರಿಕೆ ಮಾಡ್ತಾ ಇದೆ. ಅದ್ರಲ್ಲೂ ನೀವೊಂದು ಅರ್ಥ ಮಾಡ್ಕೋಬೇಕು, ಈಗ ಇದೇ ತಮಿಳ್ನಾಡಲ್ಲಿ ದ್ವಿಭಾಷಾ ಇದಿದೆ, ಕನ್ನಡ ಅದು ತಮಿಳು ಇಂಗ್ಲಿಷ್ ಇಂಗ್ಲಿಷ್ ಅಷ್ಟೇ ಕಲಿಬೇಕು, ಇಲ್ಲಿ ಹಿಂದಿ ಕಲಿಬೇಕು. ಈಗ ನಿನ್ನೆ ಬಂದಿರೋ ಎಸ್ ಎಲ್ ಸಿ ಇದರಲ್ಲಿ ಸುಮಾರು ಒಂದು ಲಕ್ಷ ಒಂದು ಒಂದು ಲಕ್ಷ ಇಪ್ಪತ್ತು ಸಾವಿರ ಜನ ವಿದ್ಯಾರ್ಥಿಗಳು ಹಿಂದಿಯಲ್ಲಿ ಫೇಲ್ ಆಗಿದ್ದಾರೆ. ಹಿಂದಿಯಲ್ಲಿ ಯಾಕೆ, ಹೇಗೆ, ಇದಕ್ಕೆ ಯಾರು ಹೊಣೆ? ಇದನ್ನ ಯಾಕೆ ಇಲ್ಲಿಯ ಸ್ಥಳೀಯ ಆಡಳಿತ ಅದು ಈ ನಮ್ಮ ರಾಜ್ಯ ಸರ್ಕಾರ ಅದ್ರ ಬಗ್ಗೆ ಕ್ರಮ ತಗೋತಾ ಇಲ್ಲ? ನಾವ್ ಯಾಕೆ ಹಿಂದಿನ ಇದ್ ಮಾಡ್ಬೇಕು? ಹಿಂದಿ ಒಂದು ಅಫಿಷಿಯಲ್ ಲ್ಯಾಂಗ್ವೇಜ್ ಅಷ್ಟೇ, ನ್ಯಾಷನಲ್ ಲ್ಯಾಂಗ್ವೇಜ್ ಅಲ್ಲ. ಹಿಂದಿಗಿಂತ ಕಲಾತ್ಮಕವಾಗಿ ಬೇರೆ ಬೇರೆ ಇದರಲ್ಲಿ ನಮ್ದು ನೋಡಿ ಎಂಟು ಜ್ಞಾನಪೀಠ ಪ್ರಶಸ್ತಿ ಬಂದಿದೆ ನಮ್ಮ ಕನ್ನಡಕ್ಕೆ, ಹಿಂದಿಗೆ ಎಷ್ಟು ಬಂದಿದೆ? ಆ ಬಂದಿರೋದ್ರಲ್ಲೂ ಅದನ್ನೇ ಯಾವ್ದೋ ಇದನ್ ಮಾಡ್ಕೊಂಡು ಏನ್ ಹೇಳ್ತೀವಿ, ಅದ್ರಲ್ಲೂ ಯಾವ್ಯಾವ ತರ ಕುತಂತ್ರ ಮಾಡ್ಕೊಂಡು ಅದನ್ನ ತಗೊಂಡಿದ್ದಾರೆ ಅಂತ ಗೊತ್ತಿಲ್ಲ. ಆದ್ರೆ ಹಿಂದಿಗಿಂತ ತುಂಬಾ ಕಲಾತ್ಮಕವಾಗಿ ಬೇರೆ ಬೇರೆ ಇದರಲ್ಲಿ ತುಂಬಾ ಚೆನ್ನಾಗಿರುವಂತ ಮಲಯಾಳ ಇರ್ಬೋದು, ಬೆಂಗಾಲಿ ಇರ್ಬೋದು, ಬೇರೆ ಬೇರೆ ಭಾಷೆಗಳಿದೆ, ಅದನ್ನ ಬಿಟ್ಬಿಟ್ಟು ಹಿಂದಿಯವರು, ಈ ಹಿಂದಿ ಭಾಷಿಕರು ಮುಖ್ಯವಾಗಿ ಈ ಒಟ್ಟಾರೆ ಇಲ್ಲಿ ನಮ್ಮ ಕನ್ನಡವನ್ನ ಒಂದು ರೀತಿ ಅವ್ರ ಮನಸ್ಸಲ್ಲಿ ಪೂರ್ವಗ್ರಹ ಪೀಡಿತರಾಗಿ ಯಾವುದೋ ಒಂದು ರೀತಿಯ ಭಾವನೆ ಇಟ್ಕೊಂಡು ಈ ತರ ಜನಗಳನ್ನ ಪ್ರಚೋದಿಸೋದು, ಜನಗಳ ಮಧ್ಯೆ ಈ ತರ ತಂದಿಕ್ಕೋದು ನಿಜವಾಗ್ಲೂ ಇದು ಒಳ್ಳೆ ಬೆಳವಣಿಗೆ ಅಲ್ಲ. ಈಗ ಮುಂದಿನ ದಿನಗಳಿಗೆ ಇದು ಮತ್ತೆ ಮುಖ್ಯವಾಗಿ ನಾವು ಕನ್ನಡಿಗರು ಇದೆಲ್ಲದರಿಂದ ಸಿಡಿದೇಳ್ಬೇಕು. ಸ್ವಾಭಿಮಾನಿಗಳಾಗಿ ಮುಖ್ಯವಾಗಿ ನಾವು ಕನ್ನಡವನ್ನ ಬಳಸಿದ್ರೆ ಕನ್ನಡ ಉಳಿಯುತ್ತೆ ಅಂತ ಹೇಳ್ತಾ ಮತ್ತೊಮ್ಮೆ ಈ ಅಯೋಗ್ಯನಿಗೆ ನನ್ನ ಧಿಕ್ಕಾರವನ್ನು ಹೇಳ್ತಾ, ಇನ್ನು ಮುಂದೆ ಈಗಾಗಲೇ ನಮ್ಮ ಜೀವನವ್ರು ಹೇಳ್ದಂಗೆ ಇಲ್ಲಿ ಸ್ಥಳೀಯ ಚಿತ್ರರಂಗ ಆಗಿರ್ಬೋದು, ಯಾರದೇ ಇರ್ಬೋದು, ಇದು ನಮ್ಮ ಅಸ್ಮಿತೆಯ ಆ, ಇದಾದ್ರಿಂದ ಯಾರೂ ಅವನಿಗೆ ಮುಂದಕ್ಕೆ ಚಾನ್ಸ್ ಕೊಡಬಾರ್ದು ಅನ್ನೋದು ನನ್ನ ಆಗ್ರಹ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಆಗ್ರಹ. ಇದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಯಾವಾಗಲೂ ಒಂದು ಪ್ರಾದೇಶಿಕ ಜನಪರ ಮತ್ತೆ ಪ್ರಾಮಾಣಿಕ ಆಡಳಿತ ಮತ್ತು ಇದನ್ನ ಬೆಂಬಲಿಸುವಂತ ಪಕ್ಷ. ಹಂಗಾಗಿ ನಮ್ಮ ಜವಾಬ್ದಾರಿ ಇವತ್ತಿಂದ ಅಯೋಗ್ಯರನ್ನ ಬಹಿಷ್ಕರಿಸೋದು ಅಂತ ಹೇಳಿ ನಾವು ಈ ಕಾರ್ಯಕ್ರಮ ಮಾಡ್ತಾ ಇದೀವಿ. ನಮಸ್ಕಾರ.
ಈಗ ನಮ್ಮನ್ನೆಲ್ಲ ಉದ್ದೇಶಿಸಿ ಮತ್ತು ಈ ಕನ್ನಡ ವಿರೋಧಿ ಸೋನು ನಿಗಮನಿಗೆ ತಕ್ಕ ಶಾಸ್ತಿ ಆಗ್ಬೇಕು ಅಂತೇಳಿ ಹೇಳ್ತಾ ಈ ಕೆ ಆರ್ ಎಸ್ ಪಕ್ಷದ ರಾಜ್ಯ ಉಪಾಧ್ಯಕ್ಷರಾದ ರಘು ಚಾಮಗೆರೆ ಅವರು, ಮಂಜುನಾಥ್ ರವರು ಒಂದೆರಡು ಮಾತನಾಡಬೇಕು ಅಂತ ಹೇಳಿ ಕೇಳ್ಕೊತೀನಿ.
ನಮಸ್ಕಾರ. ಇವತ್ತು ಸೋನು ನಿಗಮ್ ಆಗ್ಲಿ, ಮಿಲಿಟರಿ ಏನು ಸೈನ್ಯಾಧಿಕಾರಿ ಆಗಿದ್ದಂತ ವ್ಯಕ್ತಿ ಆಗ್ಲಿ, ಇವೆಲ್ಲ ಒಂದು ನೆಪ ಮಾತ್ರ. ಆದ್ರೆ ಇವರು ಮುಂಚೂಣಿ ಬಂದು ಕನ್ನಡಿಗರಿಗೆ ಅವಮಾನ ಮಾಡ್ತಾ ಇರುವಂತದ್ದು ಇತ್ತೀಚೆಗೆ ಬೆಳಕಿಗೆ ತರ್ತಾ ಇರುವಂತದ್ದು. ಆದ್ರೆ ಇದ್ರ ಹಿಂದೆ ಬಹಳಷ್ಟು ಜನ ಇಂಥದೇ ಒಂದು ಭಾಷಾ ದುರಭಿಮಾನವನ್ನು ಬೆಳೆಸಿಕೊಂಡು ಕರ್ನಾಟಕದಲ್ಲಿ ಕನ್ನಡಿಗರಲ್ಲಿ ಇದ್ದ ಅವರಿಂದ ಎಲ್ಲ ತರದ ಉಪಯೋಗಗಳನ್ನು ಪಡೆದುಕೊಂಡು ತಮ್ಮ ಜೀವನವನ್ನ ಕಟ್ಟಿಕೊಂಡು ಬೆಳೀತಾ ಇದ್ರು ಕೂಡ, ಆದ್ರೆ ಅದಕ್ಕೆ ಉಪಕಾರ ಸ್ಮರಣೆ ಇಲ್ಲದಂತೆ ಕರ್ನಾಟಕದ ಕನ್ನಡಿಗರ ಕನ್ನಡ ಸಂಸ್ಕೃತಿ ಉಪಕಾರ ಸ್ಮರಣೆ ಇಲ್ಲದಂತೆ ಇವತ್ತು ಭಾಷಾ ಆ ವಿರೋಧಿ ಹೇಳಿಕೆಗಳನ್ನ ಕೊಡ್ತಾ ಒಂದ್ ರೀತಿಯಲ್ಲಿ ಭಾಷಾ ಸಾಮರಸ್ಯವನ್ನ ಕೆಡಿಸುವಂತ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಇವರಿಗೆಲ್ಲ ಯಾಕೆ ಇದೆಲ್ಲ ಇಷ್ಟೆಲ್ಲ ಧೈರ್ಯಗಳು ಬರುತ್ತೆ ಅಂತ ಅಂತಂದ್ರೆ, ಮೊದಲನೇದಾಗಿ ನಾವು ನಮ್ಮನ್ನ ನಾವು ದೂಷಿಸ್ಕೊಳ್ಬೇಕು. ಯಾಕೆಂದ್ರೆ ಈ ನಾಡಿನ ಕನ್ನಡಿಗರ ಕನ್ನಡ ಸಂಸ್ಕೃತಿಯ ಕನ್ನಡ ಅಸ್ಮಿತೆಯನ್ನ ಉಳಿಸಿ ಬೆಳೆಸಬೇಕಾದಂತ ಜನಪ್ರತಿನಿಧಿಗಳನ್ನ ಆಯ್ಕೆ ಮಾಡದಲ್ಲೇ ಬೇರೆ ಬೇರೆ ಭಾವನೆಗಳಿಗೆ ವಹಿಸ್ಕೊಟ್ಟು ನಾವು ಏನು ಕೇಂದ್ರದ ಗುಲಾಮಗಿರಿನಲ್ಲಿ ಇರುವಂತಹ ಶಾಸಕರು ಸಂಸದರನ್ನ ಆಯ್ಕೆ ಮಾಡಿದ ಪರಿಣಾಮವಾಗಿ ಇವತ್ತು ಕನ್ನಡಿಗರು ಕನ್ನಡಿಗರಲ್ಲೇ ಒಂದ್ ರೀತಿಯಲ್ಲಿ ಹೋರಾಟ ಮಾಡುವಂತ ಸಂದರ್ಭ ಬಂದಿದೆ. ಈ ಸರ್ಕಾರಗಳಲ್ಲಿ ಇದಕ್ಕಾಗಿ ಕನ್ನಡಿಗರಿಂದ ಆಯ್ಕೆ ಆಗಿರುವಂತಹ ಶಾಸಕರು ಸಂಸದರುಗಳು ಇವತ್ತಿನವರೆಗೂ ಧ್ವನಿ ಎತ್ತಿಲ್ಲ. ಯಾಕೆಂದ್ರೆ ಇವತ್ತು ಅವರ ಹೈಕಮಾಂಡ್ ಸಂಸ್ಕೃತಿ ಹಳ್ಳಿನಲ್ಲಿ ಇವತ್ತು ಬಾಯಿ ಮುಚ್ಕೊಂಡು ಬೀಗ ಹೊಡ್ಕೊಂಡು ಕೂತಿದ್ದಾರೆ. ಅವರಿಗೆ ಅವರದೇ ಆದಂತ ಬೇರೆ ಎದಿರ್ತೇವನ್ನ ಕನ್ನಡಿಗರಿಗೆ ನಾವು ನ್ಯಾಯ ಕೊಡಬೇಕು, ಕನ್ನಡಿಗರಿಗೆ ಅವಮಾನ ಆಗ್ತಾ ಇದೆ, ಎಲ್ಲಿಂದನೋ ಬಂದವರು ಕನ್ನಡಿಗ ನಮಗೆ ನಮ್ಮ ಅಸ್ಮಿತೆಗೆ ನಾನು ಈ ಈ ಕ್ಷೇತ್ರದ ಶಾಸಕ, ಈ ನಾಡಿನ ಶಾಸಕ, ಈ ನಾಡಿನ ಸಂಸದ ನಮಗೆ ಅವಮಾನ ಮಾಡಿದ್ದಾರೆ, ನನ್ನ ಭಾಷೆಯ ಅವಮಾನ ಮಾಡಿದ್ದಾರೆ ಅಂತ ಯಾವುದೇ ರೀತಿ ಲಜ್ಜೆಗೆಳ್ತನವನ್ನ ತಲೆಗೇರಿಸ್ಕೊಳ್ಳದೆ ಕೇವಲ ಹೈಕಮಾಂಡ್ ಏನ್ ಅನ್ಕೊಳ್ತಾರೋ ನಾವು ಹಿಂದಿ ತಗ್ ಮಾತಾಡ್ತಾರೆ ಅಂತ ಹೇಳಿ ಕಾಂಗ್ರೆಸ್ನವರು ಬಿಜೆಪಿಯವರು ಇದ್ ಮಾಡ್ತಾ ಇರೋ ಪರಿಣಾಮವಾಗಿ ಇವತ್ತು ಕನ್ನಡಿಗರು ತಲೆ ತಗ್ಗಿಸುವಂತ ಸ್ಥಿತಿ ಬಂದಿದೆ. ಇದಕ್ಕೆ ಮೂಲ ಕಾರಣ ನಾವು ಆಯ್ಕೆ ಮಾಡಿದಂತ ಈ ಜನಪ್ರತಿನಿಧಿಗಳು. ಇದಕ್ಕೆ ಅಂತಿಮವಾಗಿ ಪರಿಹಾರ ಇರುವಂತದ್ದು ಏನಪ್ಪಾ ಅಂತಂದ್ರೆ, ನಾವು ನಮ್ಮದೇ ಆದ ಕನ್ನಡಿಗರನ್ನೇ ಕನ್ನಡಿಗರಿಗಾಗಿ ಇರುವಂತಹ ಪಕ್ಷಗಳನ್ನು ಆಯ್ಕೆ ಮಾಡಿಕೊಂಡ್ರೆ ಮಾತ್ರ ಇವತ್ತು ನಮಗೆ ಉಳುಗಾಲ ಇರುವಂತದ್ದು, ಕನ್ನಡಿಗರಿಗೆ ಉಳುಗಾಲ ಇರುವಂತದ್ದು. ಇಲ್ಲಾಂತಂದ್ರೆ ಜೆ ಡಿ ಎಸ್ ಕೂಡ ನಾವು ಪ್ರಾದೇಶಿಕ ಪಕ್ಷ ಅಂತ ಒಂದ್ ಕಡೆ ಹೇಳ್ಕೊಡ್ತಾರೆ, ಇನ್ನೊಂದ್ ಕಡೆ ರಾಷ್ಟ್ರೀಯ ಪಕ್ಷ ಅಂತ ಹೇಳ್ಕೊಡ್ತಾರೆ. ಆದ್ರೆ ಇವತ್ತಿಗೂ ಕನ್ನಡಿಗರ ಪರವಾಗಿ, ಕನ್ನಡದ ಪರವಾಗಿ, ಕನ್ನಡ ಸಂಸ್ಕೃತಿಯ ಪರವಾಗಿ ಇವತ್ತಿಗೂ ಬೀದಿ ಹಿಡಿದು ಹೋರಾಟ ಮಾಡಿದ್ದು ನಾವು ದೇವೇಗೌಡರಾಗ್ಲಿ ಅವ್ರ ಮಕ್ಕಳದ್ದಾಗ್ಲಿ ಇವತ್ತು ನಾಡಿನ ಜನತೆ ನೋಡಿಲ್ಲ. ಆದ್ರೆ ಚುನಾವಣೆ ಬಂದಾಗ ನಾವು ಪ್ರಾದೇಶಿಕ ಪಕ್ಷ ಅಂತ ಹೇಳ್ಕೊಳ್ತಾರೆ. ಸೊ ಹಾಗಾಗಿ ಇವತ್ತು ನಾವು ಕನ್ನಡಿಗರೆಲ್ಲ ಯೋಚನೆ ಮಾಡಬೇಕು. ಕನ್ನಡಿಗರಂತಂದ್ರೆ ಕನ್ನಡ ಭಾಷಿಕರು, ಮೂಲ ಭಾಷಿಕರು ಮಾತ್ರ ಅಲ್ಲ. ಆದ್ರೆ ಇವತ್ತು ಏನು ಸಂವಿಧಾನದಲ್ಲಿ ಕಾನೂನಿನಡಿಯಲ್ಲಿ ಏನಿದೆ, ಯಾವ ಕ್ಷೇತ್ರದಲ್ಲಿ ಕನಿಷ್ಠ ಹದಿನೈದು ವರ್ಷ ಅಲ್ಲಿ ಜೀವನ ಮಾಡಿರ್ತಾನೆ, ಆ ಕಾನೂನು ಪ್ರಕಾರ ಆತ ಅಲ್ಲಿನ ನಿವಾಸಿ ಆಗಿರ್ತಾನೆ, ಅವನು ಕನ್ನಡ ಅಂತ, ಅವನು ಕನ್ನಡಿಗ ಅಂತೇಳಿ ಇದರಲ್ಲಿ ಹೇಳುತ್ತೆ, ಕಾನೂನಲ್ಲಿ ಹೇಳುತ್ತೆ. ಹಾಗಾಗಿ ಯಾರೆಲ್ಲ ಬೇರೆ ಭಾಷಿಕರು ತಮ್ಮ ಜೀವನ ಕಟ್ಕೊಳ್ಳೋಕೆ ಇಲ್ಲಿ ಬಂದಿದ್ದೀರಾ, ನೀವು ಈ ಇದಕ್ಕೆ, ಈ ನೆಲಕ್ಕೆ, ಈ ಭಾಷೆಗೆ ಋಣಿಯಾಗಿರ್ಬೇಕಾಗಿತ್ತೆ. ಹಾಗಾಗಿ ನೀವು ಕನ್ನಡಿಗರು ಒಂದ್ ರೀತಿಯಲ್ಲಿ ಭಾಷಾ ಸಾಮರಸ್ಯ ಹಾಳಾಗಬಾರ್ದು ಅಂತೇಳಿ ಅವ್ರ ಜೊತೆ ಹೊಂದಾಣಿಕೆ ಮಾಡ್ಕೊಳ್ತಾ ಇದ್ರೆ, ಹೊರಗಡೆಯಿಂದ ಬಂದವರೇ ಇವತ್ತು ನಮ್ಮ ಮೇಲೆ ದಾಳಿ ಮಾಡ್ತಾರೆ ಅಂತಂದ್ರೆ ಇದು ನಾವು ನಮ್ಮಲ್ಲಿರೋ ಕೀಳಿರಿಮೆ, ನಮ್ಮಲ್ಲಿರುವ ಏನಂತಾರೆ ಹೇಡಿತನನ್ನು ಕಾರಣ ಅಂತ ನಾನು ನೇರವಾಗಿ ಹೇಳ್ತೀನಿ. ಹಾಗಾಗಿ ಕನ್ನಡಿಗರೆಲ್ಲರೂ ಈ ಸಂದರ್ಭದಲ್ಲಾದ್ರೂ ನೀವು ಒಂದು ಪ್ರಾದೇಶಿಕ ಪಕ್ಷಕ್ಕೆ ಜೊತೆಲಿ ನಿಲ್ಲಿಲ್ಲ ಅಂತಂತಂದ್ರೆ ಮುಂದೆ ಯಾರೂ ನಮ್ಮನ್ನ ಉಳಿಸೋದಕ್ಕೆ, ಕನ್ನಡವನ್ನ, ಕನ್ನಡ ಸಂಸ್ಕೃತಿಯನ್ನ, ಕನ್ನಡ ನಾಡನ್ನು ಉಳಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ನೀವು ಈಗಲಾದ್ರೂ ಎಚ್ಚೆತ್ತುಕೊಂಡು ಒಂದು ಪ್ರಾದೇಶಿಕ ಪಕ್ಷವಾದ ಕೆ ಆರ್ ಎಸ್ ಪಕ್ಷದ ಗುರುತಿಸಿಕೊಂಡು ಬನ್ನಿ, ನಾವು ಕನ್ನಡಕ್ಕನ್ನ ಕನ್ನಡವನ್ನು ಶಾಶ್ವತ ಉಳಿಸುವ ಬೆಳೆಸುವಂತ ಕೆಲಸಕ್ಕೆ ಕೆ ಆರ್ ಎಸ್ ಪಕ್ಷ ಮಾಡ್ತಾ ಇದೆ. ನಮ್ಮ ಜೊತೆ ನೀವು ಧ್ವನಿಗೂಡಿಸ್ತಾ ನಾವೆಲ್ಲರೂ ಕನ್ನಡ ಉಳಿಸುವಂತ ಕೆಲಸ ಮಾಡೋಣ. ಆಗ ಇಂಥವರಿಗೆ ಧಿಕ್ಕಾರ ಆಗ್ಲಿ, ಅಂತವ್ರಿಗೆ ಅವಕಾಶಗಳನ್ನು ಸಿಗದೇ ಇರುವಂತಹ ವ್ಯವಸ್ಥೆಗಳನ್ನ ನಾವು ರೂಪಿಸೋಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ನಾವು ನಮಸ್ಕಾರ ಮಾತನ್ನ ಕೇಳಬೇಕಾಗಿ.
ಆ, ಬಂಧುಗಳೇ ನಮಸ್ಕಾರ. ಸಾಕಷ್ಟು ವಿಚಾರಗಳನ್ನ ನಮ್ಮ ಪಕ್ಷದ ಮುಖಂಡರು ಇದುವರೆಗೂ ನಿಮಗೆ ಹೇಳಿದ್ರು. ನಾವು ಇವತ್ತು ಆ, ಇವೆಲ್ಲ ಒಂದ್ ರೀತಿ ಬರಬಾರ್ದು ಸನ್ನಿವೇಶಗಳು. ಆ, ನಮ್ಮ ರಾಜ್ಯದಲ್ಲಿ ಯಾವತ್ತಿಗೂ ಕೂಡ ಈ ತರದ ಪರಿಸ್ಥಿತಿ ನಿರ್ಮಾಣ ಆಗ್ಬಾರ್ದು. ಆದ್ರೆ ಬಹಳ ದುರದೃಷ್ಟಕರವಾದ ವಿಚಾರ, ಈ ತರದನ್ನ ನಾವು ಪದೇ ಪದೇ ಮಾಡ್ಬೇಕಾಗಿ ಬರ್ತಾ ಇದೆ. ಪದೇ ಪದೇ ಈ ತರದ ಕನ್ನಡ ವಿರೋಧಿ ನಡೆಯನ್ನ ತೋರಿಸ್ತಕ್ಕಂತ ಈ ತರದ ಜನರ ವಿರುದ್ಧ ಪ್ರತಿಭಟನೆ ಮಾಡುವಂತಹ ಸಂದರ್ಭಗಳು ಒದಗಿ ಬರ್ತಾ ಇರೋದು ಬಹುಶಃ ಈ ಕಾಲದ ದುರಂತ ಅಂತ ಹೇಳಿ ನಾನು ಆ, ಭಾವಿಸ್ಕೊತಾ ಇದ್ದೀನಿ. ಆ, ಈಗಷ್ಟೇ ಕೆಲವೇ ದಿನಗಳಲ್ಲಿ ಒಬ್ಬ ಆ ಹಿಂದಿಯವನು ಯಾವ ರೀತಿಯಾಗಿ I A F officer, army officer ಯಾವ ರೀತಿಯಾಗಿ ನಡ್ಕೊಂಡ, ಕನ್ನಡದ ಆ, ಏನು ಕನ್ನಡದ ಮೇಲೆ, ಕನ್ನಡಿಗರ ಮೇಲೆ ಒಂದು ಅಪವಾದವನ್ನ ಹೊರಿಸೋದಕ್ಕೆ ಪ್ರಯತ್ನ ಪಟ್ಟ ಅನ್ನೋದು ನಾವೆಲ್ಲ ನೋಡಿದ್ದೀರ. ಆ ಘಟನೆ ಮಾತಾಡೋದಕ್ಕೆ ಮುಂಚೆನೆ ಸೋನು ನಿಗಮ್ ಸೋನು ನಿಗಮ್ ಬಹಳ ದೊಡ್ಡ ಪ್ರಖ್ಯಾತ ಗಾಯಕ ಅಂತ ಹೇಳಿ ಹೆಸರು ತಗೊಂಡಿರುವಂತ ವ್ಯಕ್ತಿ. ಸುಮಾರು ಆರ್ ಸಾವಿರ ಅದೆಷ್ಟು ಆ ಗೀತೆಗಳು ಆಡಿದಾನೋ ಅವನ ಪ್ರಖ್ಯಾತಿ ಕಟ್ಕೊಂಡು ನಮ್ಗೆ ಏನಾಗ್ಬೇಕು? ಬಹಳಷ್ಟು ಗೀತೆಗಳನ್ನ ಆಡಿದಾನೆ ಅಂತ ಹೇಳ್ತಾರೆ, ಎಷ್ಟೋ ಭಾಷೆಗಳಲ್ಲಿ ಆಡಿದಾನೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಆ ತರದ ಅಷ್ಟೊಂದು ಸಾಧನೆ ಮಾಡಿರುವಂತಹ ವ್ಯಕ್ತಿಗೆ ಇರಬೇಕಾದಂತಹ ಕನಿಷ್ಠ ವಿವೇಚನೆ ಆಗ್ಲಿ, ವಿವೇಕ ಆಗ್ಲಿ ಆತನಲ್ಲಿ ನಾವಿವತ್ತು ಕಾಣ್ತಾ ಇಲ್ಲ.
ಮೊನ್ನೆ ಏನು ಬೆಂಗಳೂರಿನಲ್ಲಿ ಯಾವುದೋ ಒಂದು ಕಾಲೇಜ್ನಲ್ಲಿ, ಕಾಲೇಜ್ ಪ್ರೈವೇಟ್ ಕಾಲೇಜ್ನಲ್ಲಿ ನಡೆದಂತಹ ಘಟನೆ, ಪ್ರೈವೇಟ್ ಕಾಲೇಜ್ನಲ್ಲಿ ಆಡೋದಿಕ್ಕೆ ಏನೋ ದುಡ್ಡಿಗೋಸ್ಕರ ಆಡೋದಿಕ್ಕೆ ಬಂದಿರುವಂತಹ ಸೋನು ನಿಗಮ್ ಯಾವ್ದೋ ಊರಿಂದ ಹೊಟ್ಟೆಪಾಡಿಗೆ ಇನ್ನೊಂದ್ ಯಾವ್ದೋ ಊರಿಗೆ ಬಂದು ಅಲ್ಲಿ ಏನೋ ಒಂದು ಹಣಕಾಸಿನ ನೆರವು ಸಿಗುತ್ತೆ ಅಂತ ಹೇಳಿ ದುಡಿಮೆಗಾಗಿ ಬಂದಂತಹ ಸೋನು ನಿಗಮ್ ಅಲ್ಲಿ ಅವರು ಹಣ ಕೊಟ್ಟವರು, ಹಣ ಕೊಟ್ಟಿ ಕರೆಸ್ತವ್ರು. ಇನ್ನೊಂದು ವಿಚಾರ ಬಹಳ ಹೇಳ್ಬೇಕು, ಈಗೆಲ್ಲ ಪ್ರೈವೇಟ್ ಕಾಲೇಜ್ಗಳಲ್ಲಿ ಈ ಫೆಸ್ಟ್ ಅಂತ ಮಾಡೋದು ಒಂದು ಅಡ್ವರ್ಟೈಸ್ ಮಾರ್ಕೆಟಿಂಗ್ ಟೆಕ್ನಾಲಜಿ. ದೊಡ್ಡ ದೊಡ್ಡ ಸ್ಟಾರ್ಗಳಂತ ಅನ್ಕೊಂಡಿರುವಂತ ಜನರನ್ನ ಕರ್ಸೋದು. ಯಾರ ದುಡ್ಡು? ಯಾರೋ ವಿದ್ಯಾರ್ಥಿ, ಯಾವ ವಿದ್ಯಾರ್ಥಿ ಕಾಲೇಜಿಗೆ ಶುಲ್ಕ ಕಟ್ಟಿರ್ತಾನೋ ಕನ್ನಡಿಗ ವಿದ್ಯಾರ್ಥಿ, ಅವ್ರದೇ ದುಡ್ಡು. ಅವ್ರ ದುಡ್ಡಲ್ಲಿ ಕಾಲೇಜಿನ ಆಡಳಿತ ಮಂಡಳಿಯವರು ಈ ತರದ ಜನರನ್ನ ಕರೆಸಿ ಕಾಲೇಜಿನ ಪಬ್ಲಿಸಿಟಿ ಮಾಡ್ಕೊಳ್ಳೋದಕ್ಕೆ, ಮಾರ್ಕೆಟಿಂಗ್ ಮಾಡೋದಕ್ಕೆ ಮಾಡುವಂತಹ ಕಾರ್ಯಕ್ರಮಗಳು. ಇಂತಹ ಕಾರ್ಯಕ್ರಮಕ್ಕೆ ಹಣ ಪಡೆದು ಬಂದಂತಹ ಸೋನು ನಿಗಮ್ ಇವತ್ತು ಅಲ್ಲಿ ಯಾರೋ ಕನ್ನಡದವರು ಕನ್ನಡದವರು ಒಂದು ಕನ್ನಡ ಗೀತೆಯನ್ನ ಹಾಡಪ್ಪ ಅಂತ ಹೇಳಿದ್ರೆ ಪಾಪ ಆತನ್ಗೆ ಏನು ನಿಕಶಿಕಾಂತ ಉರಿ ಹತ್ಕೊಂಡು ಕನ್ನಡ ಕನ್ನಡ ಇಂಥ ಒಂದು ಏನು ನಡತೆ ಕಾರಣಕ್ಕಾಗಿನೇ ಪಹಲ್ಗಾಮ್ ಅಲ್ಲಿ ಏನ್ ನಡೀತು ಭಯೋತ್ಪಾದನೆ ಅದು ನಡೆದಿತ್ತು ಅನ್ನುವಂತಹ ಒಂದು ಲಿಂಕ್ ಅನ್ನ ಮಾಡ್ತಾನೆ. ಯಾವ ರೀತಿಯಾಗಿ ಲಿಂಕ್ ಮಾಡ್ತಾ ಇದ್ದಾನೆ ಅಂತ ಅಂದ್ರೆ, ನೀವು ಕನ್ನಡದ ಮೇಲೆ ಇಟ್ಕೊಂಡಿರ್ತಕ್ಕಂಥ ಅಭಿಮಾನನೇ ಒಂದು ರೀತಿಯ ಭಯೋತ್ಪಾದನೆಗೆ ಸಮ ಅನ್ನುವಂತಹ ರೀತಿಯಲ್ಲಿ ಲಿಂಕ್ ಮಾಡೋದಕ್ಕೆ ಹೋಗ್ತಾನೆ. ಇನ್ನೆಂತ ಅವಿವೇಕಿ ಸೋನು ನಿಗಮ್ ಇರ್ಬೇಕಾ ಇರ್ಬೇಕು ಅನ್ನೋದು ನಾವು ಅರ್ಥ ಮಾಡ್ಕೋಬೇಕು. ಈ ನಿಟ್ಟಿನಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇವತ್ತು ಬಹಳ ಸ್ಪಷ್ಟವಾಗಿ ನಾವು ಹೇಳ್ತಾ ಇದ್ದೀವಿ, ಈ ತರದ ಜನರಿಗೆ, ಈ ತರದ ನಡವಳಿಕೆ ಇರುವಂತ ಜನರಿಗೆ ಕರ್ನಾಟಕದಲ್ಲಿ ಅವಕಾಶಗಳಿಲ್ಲ, ಕರ್ನಾಟಕದಲ್ಲಿ ಸ್ಥಳಾವಕಾಶ ಇಲ್ಲ ಅವ್ರು ಬದುಕೋದಿಕ್ಕೆ ಅಥವಾ ಅವ್ರ ಹೊಟ್ಟೆಪಾಡಿಗೆ ದುಡಿಯೋದಕ್ಕೂ ಇಲ್ಲಿ ಅವಕಾಶಗಳಿಲ್ಲ. ಇವತ್ತು ಸೋನು ನಿಗಮ್ ಹೇಳೋದೇ ಸತ್ಯ ಆಗಿದ್ರೆ ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ಬೆಂಗಳೂರು ಒಂದರಲ್ಲೇ ಇವತ್ತು ಲಕ್ಷಾಂತರ ಜನರು ಪರದೇಶಿ ಪರದೇಶಿಗಳು ಪರದೇಶಿಗಳು ಮತ್ತೆ ಪರರಾಜ್ಯದವರು ಇವತ್ತು ಬದುಕ್ತಾ ಇದ್ದಾರೆ. ಇವ್ರಿಗೆಲ್ಲ ಯಾವ ಸ್ಥಿತಿ ಆಗ್ಬಿಟ್ಟಿದೆ? ಸೋನು ನಿಗಮ್ ಹೇಳೋ ತರೀಕೆನೆ ಇಲ್ಲೇನಾದ್ರೂ ಸಮಸ್ಯೆಗಳಿದ್ದಿದ್ರೆ ಯಾವುದು ಹೋಟೆಲ್ ಅನ್ನ ಬಚ್ಚಲು ತೊಳೆಯೋದ್ರಿಂದ ಹಿಡಿದು ಇವತ್ತು ಎಂ ಎನ್ ಸಿ ಕಂಪ್ನಿಗಳ ಎಕ್ಸಿಕ್ಯೂಟಿವ್ ಮ್ಯಾನೇಜರ್ಗಳು, ಸಿಇಒಗಳಾಗೋ ತನಕನು ಇವತ್ತು.